ನಮಸ್ತೆ.
ಸರ್, ಅಭಿಜಿತ್ ಮಾತಾಡ್ತೀನಿ ಸರ್, Karnataka TV reporter.
ನಮಸ್ತೆ ನಮಸ್ತೆ, ಹೇಳಿ
ಸರ್, ಇವತ್ತು ಧರ್ಮಸ್ಥಳ ಯಾತ್ರೆಗೆ ಹೋಗಿರುವಂತಹ ಅಂದರೆ ನಿಮ್ಮ ಬೆಂಬಲಿಗರ ಕಾರ್ದು ಆಕ್ಸಿಡೆಂಟ್ ಆಗಿದೆ ಅನ್ನೋಂಥ ವಿಚಾರ ತಿಳಿತು ಸರ್. ರಸ್ತೆ ಅಪಘಾತ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಏನಾಯಿತು ಸರ್, ಘಟನೆ ಏನು ಅಂತ?
ಸರ್. ಇದು ನಮಗೆ ಗೊತ್ತಿಲ್ಲ, ಒಂದು 300-400 ಕಾರುಗಳು ಹೋಗ್ತಾ ಇರೋದು.
ಓಕೆ.
ಇದು ನಾವೆಲ್ಲ ಮುಂದೆ ಇದ್ವಿ.
ಹ್ಞೂ
ಹಿಂದೆ ವೇಣುಗೋಪಾಲ್ ಅಂತ ನಮ್ಮದೇ ಕಾರ್ಯಕರ್ತ,
ಹ್ಞೂ
ಮತ್ತೆ ಓಡಿಸ್ತಾ ಇದ್ದಿದ್ದು ಅಡ್ವೊಕೇಟು,
ಓಕೆ.
ಹೆಸರು ಅಡ್ವೊಕೇಟ್ ಹೆಸರು ಶಶಿಕುಮಾರ್ ಅಂತ.
ಹ್ಞೂ
ಸೊ ಆ ಗಾಡಿ ಆಕ್ಸಿಡೆಂಟ್ ಆಗಿದೆ.
ಹ್ಞೂ
ಆಕ್ಸಿಡೆಂಟ್ ಆಗಿ ಟೂ ವೀಲರಲ್ಲಿ ಒಬ್ಬರು ಡೆತ್ ಆಗಿದ್ದಾರೆ ಅಂತ ವಿಷಯ ಬಂದಿದೆ.
ಹ್ಞೂ
ಅದಕ್ಕೆ ಪೊಲೀಸ್ನವರು ಅದೇನು ಬೇಕೋ ಅದನ್ನ ಕ್ರಮ ಎಲ್ಲ ತಗೊಂಡಿದ್ದಾರೆ.
ಹ್ಞೂ
ಸೊ ಅದು ಬಿಟ್ಟರೆ ಈ ಗಾಡಿಗೂ ನಮ್ಮ ಬ್ರದರು ಸಂಬಂಧ ಇಲ್ಲ. ಬ್ರದರ್ ಆಲ್ರೆಡಿ ಧರ್ಮಸ್ಥಳ
ಅಂದರೆ ಈಗ CK Ramamurthy ಅವರೇ ಇದ್ದರು ಆ ಕಾರಲ್ಲಿ, ಆ ಕಾರೇ ಅಪಘಾತ ಆಗಿದೆ ಅನ್ನುವಂಥದ್ದು ಹರಿದಾಡ್ತಿದೆ.
ಇಲ್ಲ, ನಾನು ಇವಾಗ ಗಾಡಿದಲ್ಲೇ ಹೋಗ್ತೀನಿ. ನನ್ನ ನಂಬರು ಇಡೀ ನಮ್ಮ ಕುಟುಂಬದ ನಂಬರು ಬರೀ K05 ಬರೀ 36 36 ನಮ್ಮ ಫ್ಯಾಮಿಲಿ, ನಂದು ನನ್ನ ತಮ್ಮಂದೆಲ್ಲ.
ಹಾಂ,
ಈ ಗಾಡಿಗೂ ಆ ಗಾಡಿ ಸಂಬಂಧ ಇಲ್ಲ.
ಅಂದರೆ ಈ BJPಯಿಂದ ಹೊರಟಂತಹ ವಾಹನಕ್ಕೆ ಆಗಿರುವಂಥದ್ದು ಸರ್?
ಅಷ್ಟೇ. ಹೌದು ಹೌದು ಹೌದು, ಹೌದು ಹೌದು ಹೌದು, BJP ಅಂದರೆ ಅವರು ಹಿಂದೂ ಸಂಘಟನೆ ಅಂತ ಒಬ್ಬ ಕಾರ್ಯಕರ್ತ ಗಾಡಿ ಅದು.
ಓಕೆ.
ಸೊ ಕರೆ ಕೊಟ್ಟಾಗ ನೂರಾರು ಜನ ಬಂದಿದ್ದಾರೆ.
ಹ್ಞೂ
ಬಂದಿರೋ ದೃಷ್ಟಿಯಿಂದ ಆಕ್ಸಿಡೆಂಟ್ ಆಗಿರೋದು ನಿಜ.
ಹ್ಞೂ
ಅದೇ ಪೊಲೀಸ್ನವರು ಏನು ಕ್ರಮ ತಗೋಬೇಕು ಅದು ತಗೊಂಡು ಗಾಡಿ ಸೀಸ್ ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ.
ಹ್ಞೂ
ಅದೇನು ಬೇಕೋ ತಗೊಂಡು ನಾವು ಸಂಪೂರ್ಣ ಸಹಕಾರವನ್ನು ನಾವು ಕೊಡ್ತೀವಿ. ನಾವು
ಏನಾಗಿದೆ ಸರ್ ಆ ರಸ್ತೆ ಅಪಘಾತದಲ್ಲಿ ಏನಾಗಿದೆ ಅನ್ನುವಂಥದ್ದು, ಏನು ಡ್ಯಾಮೇಜ್ ಆಗಿದೆ?
ಯಾರಿಗೊಬ್ರು ಡೆತ್ ಆಗಿದೆಯಂತೆ.
ಹ್ಞೂ
ನಾವು ಧರ್ಮಸ್ಥಳ ಇದು ಮುಗಿಸ್ಕೊಂಡು ಸೀದಾ ಅಲ್ಲಿಗೆ ಅಲ್ಲಿ ಹೋಗ್ತೀವಿ.
ಹ್ಞೂ
ನಾವು ಹೋಗ್ಬಿಟ್ಟು ಮೃತರ ಕುಟುಂಬಕ್ಕೆ ನಾವು ಏನು ಸಹಾಯ ಮಾಡ್ಬೋದು, ಒಂದು ನಾವು ಶಾಂತಿಯನ್ನು ಹೇಳ್ಬೋದು, ಅದು ಹೇಳುವಂಥ ಕೆಲಸ ಮಾಡ್ತೀವಿ.
ಹ್ಞೂ ಹ್ಞೂ
ಈಗ ನಾವು ಸಕಲೇಶ್ಪುರ ದಾಟಿದ್ದೀವಿ. ನಮ್ಮ ಬ್ರದರ್ ಕೂಡ ಸಕಲೇಶ್ಪುರದಲ್ಲಿದ್ದಾರೆ.
ಹ್ಞೂ
ನಮ್ಮ ಜೊತೆ ಎಲ್ಲ ಪ್ರಮುಖರಿದ್ದಾರೆ.
ಹ್ಞೂ
ಸುಮಾರು 350ಕ್ಕಿಂತ ಜಾಸ್ತಿ ಗಾಡಿಗಳು.
ಓಕೆ.
ಸೊ ಆ ದೃಷ್ಟಿಯಿಂದ
ಯಾರ ಗಾಡಿ ಸರ್ ಎಕ್ಸಾಕ್ಟಾಗಿ ಯಾರ ಗಾಡಿ ಆಗಿರೋದು ಆಕ್ಸಿಡೆಂಟು ಅನ್ನುವಂಥದ್ದು ಸರ್?
ಸರ್, ಅದು ವೇಣುಗೋಪಾಲ್ ಅಂತ.
ವೇಣುಗೋಪಾಲ್ ಅಂದರೆ ನಿಮ್ಮ ಜೊತೆಗೆ ಬಂದಂಥ ಗಾಡಿಗಳ ಅಥವಾ ಹೇಗೆ ಸರ್?
ಹೌದು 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 ಹೌದು. ನಮ್ಮ ಜೊತೆ ಅಂತಂದರೆ ನೋಡಿ ಸರ್, ಇದರಲ್ಲಿ ಸುಮಾರು ಕಾನ್ಸ್ಟಿಟ್ಯೂನ್ಸಿ ವೆಹಿಕಲ್ಸ್ಗಳಿದೆ.
ಓಕೆ.
ಒಂದಲ್ಲ ಎರಡಲ್ಲ.
ಹಾಂ.
Jayanagar, JP Nagar, Puttenahalli, BTM layout, ಮತ್ತು ಗೋವಿಂದರಾಜ ನಗರ, ಮತ್ತು ನಮ್ಮ ವಿಜಯನಗರ ಎಲ್ಲ ವೆಹಿಕಲ್ಸ್ ಇದೆ.
ಹ್ಞೂ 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 ಓಕೆ.
ಅಲ್ಲಿ ಬಂದಂಥ ನೂರಾರು ವೆಹಿಕಲಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ ಬಂತು. ಬಟ್ ನನಗೆ ಅದು ಯಾರು ಅಂತ ಗೊತ್ತಿಲ್ಲ. I don't know ಯಾರು ಗಾಡಿ ಓನರು.
ಓಕೆ.
ಹೆಸರು ಇವಾಗ ತಾನೇ ಕೇಳ್ಕೊಂಬಂದು ವೇಣುಗೋಪಾಲ್ ಅಂತ ಕೇಳಿದ್ರು
ಹಾಂ ಹಾಂ. ಅಂದರೆ ಬೆಳಗ್ಗೆ ಎಷ್ಟು ಗಂಟೆಗೆ ಹೊರಟಿದ್ದು ಸರ್ ನೀವು ಧರ್ಮಸ್ಥಳ ಯಾತ್ರೆಗೆ?
ಸರ್. ಆವಾಗ ಆ ಗಾಡಿ ಇರಲಿಲ್ಲ.
ಓಕೆ.
ಆ ಗಾಡಿ ಎಲ್ಲಿ ಜಾಯಿನ್ ಬಂತ ಗೊತ್ತಿಲ್ಲ ನಮಗೆ.
ಅಂದರೆ ನಿಮ್ಮ ಜೊತೆಗೆ ಹೊರಟಿದ್ದಲ್ಲ ಗಾಡಿ?
ಇಲ್ಲ, ನಮ್ಮ ಜೊತೆ ಹೊರಟಿದ್ದಲ್ಲ ಗಾಡಿ ಅದು.
ಹ್ಞೂ. ಆ ಗಾಡಿ ನಂಬರ್ ಏನಾದ್ರು ಗೊತ್ತಾ ಸರ್? Car number?
sir, ಅವ್ರಿಗೆ ಸ್ಟೇಷನ್ಗೆ ಫೋನ್ ಮಾಡಿ, ಅದು ಯಾರ್ದು ನಂಬರ್ ಗೊತ್ತಿಲ್ಲ, ಯಾವ ಗಾಡಿ ಅದಾರೋ ಇದು ಇನೋವಾನೋ ಯಾವುದೋ ಗಾಡಿ ಹೇಳಿದ್ರು ಅದು.
ಹಾಂ ಹಾಂ.
ನಮ್ಮ ಜೊತೆ ಇರಲಿಲ್ಲ.
ಒಟ್ಟು ಎಷ್ಟು ಅಂದಾಜು, ಎಷ್ಟು ಕಾರ್ನಲ್ಲಿ ಹೊರಟಿರೋ ಅಂದಾಜಿದೆ ಸರ್?
ನಾವು ಯಾತ್ರೆ ನಾವು 400 ವೆಹಿಕಲ್ಸ್ ಹತ್ತತ್ರ ಹೋಗ್ತಿರ್ಬೇಕಾದ್ರೆ.
ಹಾಂ ಹಾಂ ಎಲ್ಲಿ ಸರ್ ಎಕ್ಸಾಕ್ಟ್ ಯಾವ ಸ್ಥಳದಲ್ಲಿ ಆಗಿರೋದು ಅಂತ?
ಅದೇ ಬೆಳ್ಳೂರು ಕ್ರಾಸ್ ಅಂತೆ, ಬೆಳ್ಳೂರು ಕ್ರಾಸ್.
ಧರ್ಮಸ್ಥಳ ಬೆಳ್ಳೂರು ಕ್ರಾಸ್.
ಹಾಂ ಸರ್, ಹಾಂ ಸರ್.
ಹ್ಞೂ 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 ಅಂದರೆ ಡೆತ್ ಆಗಿದ್ದಾರೆ ಸರ್?
ಅದು ನಾನು ತೊಗೊಂಡಿದ್ದೀನಿ, ಇದು ಪೊಲೀಸ್ ಇನ್ಸ್ಪೆಕ್ಟ್ರಿಂದ ಪರ್ಮಿಷನ್ ತೊಗೊಂಡಿದ್ದೀನಿ.
ಹಾಂ ಹಾಂ
ಸೊ ಅದು ನಮ್ಮ ಜಯನಗರ ಸಂಬಂಧಪಟ್ಟ ಕ್ಷೇತ್ರದ ಗಾಡಿ ಅಲ್ಲ ಅದು.
ಸರ್, ಈಗ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಾಗೆ ಈಗ ಒಂದಷ್ಟು ಹಿಂದೂ ಕಾರ್ಯಕರ್ತರು, ಆಮೇಲೆ JDSನವರು ಇವತ್ತು ಹೊರಟಿದ್ದಾರೆ, BJPಯಿಂದನೂ ಕೂಡ ಧರ್ಮಸ್ಥಳ ಯಾತ್ರೆ ಮಾಡ್ತಾ ಇದ್ದಾರೆ.
ಹೌದೌದು.
ಈ ರೀತಿಯಾದಂತಹ ಘಟನೆಗಳು ಆಗಬಾರ್ದು. ಏನು ಹೇಳ್ತೀರಾ ಸರ್, ಈ ಯಾತ್ರೆಗಳು ಹೋಗುವಂಥ ಸಂದರ್ಭದಲ್ಲಿ ವಾಹನ ಸವಾರರಿಗೆ ಏನು ಹೇಳ್ತೀರಿ?
ಮಾನಸವಾರರು ಶಾಂತಿ ರೀತಿಯಲ್ಲಿ ಹೋಗಬೇಕು. ಸಾವಿರಾರು ಜನ, ಲಕ್ಷಾಂತರ ಜನ ಕಾರ್ಯಕರ್ತರು ಹೋಗ್ತಿದ್ದಾರೆ, ಅದಾಗಬಾರ್ದು. ಸತ್ತವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೀವಿ. ಇನ್ನು ಗಾಡಿ ಓಡಿಸ್ಬೇಕಾದ್ರೆ ಎಲ್ಲ ಆ್ಯಕ್ಚುಲಿ ಗಾಡಿ ಏನು ಫಾಸ್ಟ್, ಇಷ್ಟು 300-400 ಗಾಡಿ ಅಂದರೆ ಯಾರು ಫಾಸ್ಟಾಗಿ ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ
ಒಂದು 40 ಕಿಲೋಮೀಟ್ರ್ 50 ಕಿಲೋಮೀಟ್ರ್ ಮೇಲೆ ಹೋಗೋದು.
ಹ್ಞೂ
ಏನೋ ಆಗಿರಬೇಕು ಅಂತ ನಮಗೆ ಗೊತ್ತಿಲ್ಲ. ಅದು ಆಕ್ಸಿಡೆಂಟ್ ನಿಜ, ಅದು ಶಾಂತಿ ರೀತಿಯಲ್ಲಿ ಹೋಗಬೇಕು ಅಂತ ಕೇಳ್ತೀವಿ.
ಹ್ಞೂ ಹ್ಞೂ ಎಸ್, ಧನ್ಯವಾದಗಳು sir. Thank you sir, thank you.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.